ನಮಸ್ಕಾರ ಸ್ನೇಹಿತರೆ, Joys of Malenadu ಚಾನೆಲ್ಗೆ ತಮಗೆಲ್ರಿಗೂ ಸ್ವಾಗತ. ಈ ಮರಿಗೆ ಗೊಜ್ಜು ಅಂದರೆ ನಮ್ಮ ಹಳ್ಳಿಗಳಲ್ಲಿ ತುಂಬ ಹಳೆಯ ರೆಸಿಪಿ. ಇದೇನು ಮರಿಗೆ ಗೊಜ್ಜು ಅಂದರೆ ನಾವು ಅದನ್ನು ಹೇಗೆ ಮಾಡ್ತೀವಿ, ಆ ರೆಸಿಪಿ ಬಗ್ಗೆ ನಾನು ಹೇಳೋದಕ್ಕಿಂತ ಹೆಚ್ಚಾಗಿ ಅದಕ್ಕೆ ಬಳಸುವಂಥ ಪಾತ್ರೆಯ ಬಗ್ಗೆ ಕೆಲವು ವಿಷಯಗಳನ್ನು ನಾನಿಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ನೀವಿಲ್ಲಿ ನೋಡ್ತಿರುವಂಥದ್ದು ತುಂಬ ಹಳೆಯ ಮರದ ಪಾತ್ರೆ. ತುಂಬ ಹಳೆಯದು ಅಂತ ಹೇಳಿದರೆ ತೊಂಬತ್ತು ವರ್ಷಕ್ಕಿಂತ ಜಾಸ್ತಿ ಆಗಿದೆ ಇದಕ್ಕೆ. ನಮ್ಮ ಅಜ್ಜಿ ಬಳಸ್ತಾ ಇದ್ರು, ಈಗಲೂ ನಾವಿದನ್ನು ಬಳಸ್ತೀವಿ. ಇದನ್ನು ನಮ್ಮ ಮಲೆನಾಡಲ್ಲಿ ಕೈಬಟ್ಲು ಅಥವಾ ಮರಿಗೆ ಅಂತ ಹೇಳ್ತೀವಿ. ಈ ಕೈಬಟ್ಲು ಸಾಮಾನ್ಯವಾಗಿ ನಮ್ಮ ಮಲೆನಾಡಲ್ಲಿ ಎಲ್ಲರ ಮನೆಯಲ್ಲೂ ಇರ್ತಾ ಇತ್ತು. ಈ ರೀತಿ ಪಾತ್ರೆಗಳನ್ನು ಮಾಡೋದಕ್ಕೆ ಅಂತಲೇ ಕೆಲವು ನಿರ್ದಿಷ್ಟ ಮರದ ಬೇರುಗಳನ್ನು ಬಳಸ್ತಾ ಇದ್ರಂತೆ. ಹಾಗಾಗಿ ಇಷ್ಟು ವರ್ಷ ಆದರೂ ಈ ಪಾತ್ರೆಗಳು ಹಾಗೇ ಇದೆ. ನಮ್ಮ ಹಿರಿಯರು ತುಂಬ ಆರೋಗ್ಯವಂತರಾಗಿ ಜೀವನ ಮಾಡ್ತಿದ್ರು ಅನ್ನೋದಕ್ಕೆ ಅವರ ಜೀವನ ಶೈಲಿ, ಆಹಾರ ಪದ್ಧತಿಯ ಜೊತೆಗೆ ಈ ರೀತಿ ಮರದ ಪಾತ್ರೆಗಳನ್ನು ಬಳಸ್ತಾ ಇದ್ರು ಅನ್ನೋದು ಕೂಡ ಒಂದು ಕಾರಣ. ಇದನ್ನ ಪ್ರತಿ ಸಲ ಬಳಸಿದಾಗಲೂ ನಮ್ಮಮ್ಮ ನೀಟಾಗಿ ತೊಳೆದು ಇದನ್ನ ಸ್ವಲ್ಪ ಹೊತ್ತು ಒಣಗಿಸಿ ತೆಗೆದಿಡ್ತಾರೆ. ಇನ್ನು ಇದರಲ್ಲಿ ಏನಾದರೂ ಅರಿಲಿಕ್ಕೆ ಅಂತ ಈ ಕಲ್ಲು ಇರುವಂಥದ್ದು, ಇದು ಈ ಮರಿಗೆಯನ್ನು ತಯಾರಿಸಿರೋ ದಿನದಿಂದ ಇದ್ರ ಜೊತೆ ಇದೆ. ಇಷ್ಟು ವರ್ಷಗಳಾದರೂ ಇದೆರಡು ಒಟ್ಟಿಗೆ ಇರುವಂಥದ್ದು. ಇದನ್ನು ಎಲ್ಲಿ ಬಳಸ್ತಿದ್ರು ಅಂತ ನೋಡೋದಾದ್ರೆ, ಸ್ಟೀಲ್ ಅಥವಾ ಅಲ್ಯೂಮಿನಿಯಂ ಸೌಟ್ಗಳು ಬರದೇ ಇದ್ದ ಕಾಲದಲ್ಲಿ ಮದುವೆ ಅಥವಾ ಬೇರೆ ಬೇರೆ ಸಮಾರಂಭಗಳಲ್ಲಿ ಅನ್ನವನ್ನು ಬಡಿಸ್ಲಿಕ್ಕೆ ಈ ಕೈಬಟ್ಲನ್ನು ಬಳಸ್ತಾ ಇದ್ರು. ಇನ್ನು ತುಂಬ ವರ್ಷಗಳ ಹಿಂದೆ ಎಲ್ಲರ ಮನೆಯಲ್ಲೂ ಮಿಕ್ಸರ್ ಗ್ರೈಂಡರ್ಗಳೆಲ್ಲ ಇರಲಿಲ್ಲ. ಜೊತೆಗೆ ಚಿಕ್ಕ ಮಕ್ಕಳಿಗೆ ರೆಡಿ ಫುಡ್ಗಳೇನೂ ಸಿಗ್ತಿರ್ಲಿಲ್ಲ. ಅಂಥ ಸಮಯದಲ್ಲಿ ಈ ಕೈಬಟ್ಲಲ್ಲಿ ಅನ್ನ ಹಾಕಿ ಹಾಲು ಹಾಕಿ ಅರ್ದು ಮಕ್ಕಳಿಗೆ ತಿನ್ನಿಸ್ತಾ ಇದ್ರು. ಇದು ಅಲ್ಲಿ ತುಂಬ ಬಳಕೆಯಾಗ್ತಾ ಇತ್ತು. ಬಹುಶಃ ನಾವೆಲ್ಲ ಚಿಕ್ಕವರಿರುವಾಗ ಹೀಗೆ ಊಟ ಮಾಡಿರ್ತೀವಿ. ಇನ್ನಿದ್ರಲ್ಲಿ ನಾನು ಮೊದಲೇ ಹೇಳ್ದಾಗೆ ಬೇರೆ ಬೇರೆ ರೀತಿಯ ದಿಢೀರ್ ಗೊಜ್ಜುಗಳನ್ನು ಮಾಡ್ಕೊಳ್ತೀವಿ. ಇಲ್ಲಿ ನಾನು ತುಂಬ ಸಿಂಪಲ್ ಆಗಿ ಟೊಮ್ಯಾಟೊ ಗೊಜ್ಜನ್ನು ಮಾಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಹಸಿಮೆಣಸನ್ನ ಕಟ್ ಮಾಡಿ ತಗೊಂಡಿದ್ದೀನಿ. ಜೊತೆಗೆ ಎರಡು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು, ಹಾಗೆಯೇ ಒಂದು ಕಾಲು ಸ್ಪೂನ್ನಷ್ಟು ಜೀರಿಗೆಯನ್ನು ತಗೊಂಡಿದ್ದೀನಿ. ಇದಿಷ್ಟನ್ನ ಸ್ವಲ್ಪ ಅರ್ಕೋಬೇಕು, ತುಂಬ ನುಣ್ಣಗಾಗಬೇಕು ಅಂತೇನಿಲ್ಲ, ಇಷ್ಟಾದರೆ ಸಾಕಾಗ್ತದೆ. ನಾನಿಲ್ಲಿ ಒಂದು ಟೊಮ್ಯಾಟೊನ ಬೇಯಿಸ್ಕೊಂಡು ಸಿಪ್ಪೆ ತೆಗೆದು ಅದನ್ನು ಕಟ್ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಈ ಮಿಶ್ರಣಕ್ಕೆ ಹಾಕಿ ಕೈಯಲ್ಲೇ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಬೇಕಾದರೆ ಮೊಸರನ್ನು ಕೂಡ ಸೇರಿಸ್ಕೊಳ್ಬಹುದು. ನಾನಿಲ್ಲಿ ಬಹಳ ಸಿಂಪಲ್ಲಾಗಿ ಮಾಡ್ಕೊಳ್ಳೋದ್ರಿಂದ ಇಷ್ಟರಲ್ಲೇ ಮಾಡ್ಕೊಂಡಿದ್ದೀನಿ. ಈಗ ಗೊಜ್ಜು ರೆಡಿಯಾಗಿದೆ. ಸಾಂಬಾರು ಅಥವಾ ಪಲ್ಯ ಏನೂ ಇಲ್ಲದಿದ್ದರೂ ಕೂಡ ಅನ್ನದ ಜೊತೆ ಇಷ್ಟರಲ್ಲೇ ಊಟ ಮಾಡಬಹುದು. ಇಲ್ಲಿ ಟೊಮ್ಯಾಟೊ ಬದಲಿಗೆ ಬದನೆಕಾಯಿಯನ್ನು ಕೂಡ ಬಳಸಬಹುದು. ಇನ್ನು ಮಾವಿನ ಹಣ್ಣಿನ ಸೀಸನ್ನಲ್ಲಿ ಮಾವಿನ ಹಣ್ಣಿನ ಮರಿಗೆ ಗೊಜ್ಜು ನಮ್ಮ ಮಲೆನಾಡಲ್ಲಿ ತುಂಬಾ ಫೇಮಸ್ ಅಂತ ಹೇಳ್ಬೋದು. ನಮ್ಮ ಮಲೆನಾಡಿನ ಮರಿಗೆ ಗೊಜ್ಜು ಅಥವಾ ಅದನ್ನು ಮಾಡುವಂತಹ ಪಾತ್ರೆಯ ಪರಿಚಯ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ನಿಮ್ಮ ಮನೇಲೂ ಇದೇ ರೀತಿ ಹಳೆಯ ಮರದ ಪಾತ್ರೆಗಳಿದೆಯಾ? ಇದ್ದರೆ ಅದನ್ನು ಯಾವುದಕ್ಕೆ ಬಳಸ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಈ ರೀತಿ ಹಳೆಯ ಪಾತ್ರೆಗಳನ್ನು ನಾವು ಜೋಪಾನವಾಗಿ ಇಟ್ಕೊಳ್ಳೋದ್ರಿಂದ ನಮ್ಮ ಹಿರಿಯರ ಜೀವನ ಶೈಲಿ ಹೇಗಿತ್ತು ಅನ್ನೋದನ್ನು ನಮ್ಮ ಮಕ್ಕಳಿಗೆ ನಾವದನ್ನು ತಿಳಿಸಬಹುದು. ಈ ನನ್ನ ಪ್ರಯತ್ನ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಇನ್ನಷ್ಟು ವಿಶೇಷತೆಯ ಜೊತೆ ಸಿಗೋಣ. ಶುಭವಾಗಲಿ, ನಮಸ್ಕಾರ.